ದೇಶದ ಗಡಿ ರಕ್ಷಣೆಯಲ್ಲಿ ಹುತಾತ್ಮರಾದವರು ಅದೆಷ್ಟೋ ಮಂದಿ ಸೈನಿಕರು. ಇವರೆಲ್ಲರ ಬಲಿದಾನವನ್ನ ಜನತೆ ಎಂದಿಗೂ ಮರೆಯಲಾಗದು. ದೇಶಕ್ಕಾಗಿ ತ್ಯಾಗ ಮಾಡಿದ ಸೈನಿಕರ ಕುಟುಂಬ ದುಃಖದ ಮಡುವಿನಲ್ಲಿ ಮುಳುಗುವ ಬದಲು ಹೆಮ್ಮೆಯ ಪುತ್ರ ಅಂತ ಸ್ಮರಿಸ್ತಾರೆ. ಕಾಶ್ಮೀರದಲ್ಲಿ ಜೀವವನ್ನೇ ಒತ್ತೆ ಇಟ್ಟು ನಿಶ್ಚಿತಾರ್ಥಕ್ಕೂ ಬಾರದೆ ಅದೇ ದಿನ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ವೀರ ಯೋಧ vijay ಮೊಯ್ಜದ್ ಇಂದಿನ ಜೈ ಹಿಂದ್ ಸನ್ಮಾನ್ನಲ್ಲಿ.
ದೇಶದ ಗಡಿ ರಕ್ಷಣೆಗಾಗಿ ಬಲಿದಾನ ತೆತ್ತವರು ಅದೆಷ್ಟೋ ಮಂದಿ. ಇವರ ಬಲಿದಾನವನ್ನ ಸ್ಮರಿಸಿ ಹೆಮ್ಮೆ ಪಡುವಂತ ಅದೆಷ್ಟೋ ಕುಟುಂಬಗಳು ಇಂದಿಗೂ ಕೂಡ gujarat ನಲ್ಲಿದೆ. ಇಂತಹ ಕುಟುಂಬಗಳಲ್ಲಿ vijay ಮೋಯ್ಜದ್ರ್ ಅವರ ಕುಟುಂಬವೂ ಕೂಡ ಒಂದು. 1974ರಲ್ಲಿ gujarat ನ ಕುಟಿಯಾ ಗ್ರಾಮದಲ್ಲಿ ಜನಿಸಿದಂತ vijay ಮೋಯ್ಜದ್ ಅವರಿಗೆ ಬಾಲ್ಯದಿಂದಲೂ ಕೂಡ ಸೈನಿಕರು, ಸೇನೆ ಅಂದ್ರೆ ತುಂಬಾ ಆಸಕ್ತಿ ಇತ್ತು. ಸೈನಿಕರ ರೀತಿಯೇ ಡ್ರೆಸ್ ಹಾಕಿರುವಂತ ಬೊಂಬೆಯನ್ನ ಮಾರ್ತಾ ತಾನೂ ಕೂಡ ಅವರ ರೀತಿ ಆಗಬೇಕು ಅಂತ ಹೇಳ್ತಾ ಇದ್ದಂತ ಬಾಲಕ vijay ಸೇನೆಗೆ ಸೇರ್ಲಿಕ್ಕೆ ಅನುಮತಿ ನೀಡುವಂತೆ ತಂದೆ ತಾಯಿಗೆ ದುಂಬಾಲು ಬೀಳ್ತಾ ಇದ್ದಂತ vijayಗೆ ಕೊನೆಗೂ ಹೆತ್ತವರ ಅನುಮತಿ ಸಿಕ್ಕೇ ಬಿಡ್ತು.
એનો જન્મ 1900
Vijay ಹುಟ್ಟಿದ್ದು 1967ರಲ್ಲಿ. vijayಗೆ ಬಾಲ್ಯದಿಂದಲೇ ಆರ್ಮಿ ಜಾಯಿನ್ ಆಗಬೇಕು ಅನ್ನೋ ಆಸೆ ಇತ್ತು. ಹಾಗೆ 1988ರಲ್ಲಿ ಅವನು ಆರ್ಮಿ ಜಾಯಿನ್ ಆದ. ಸಾಗರ್ನಲ್ಲಿ ಆರ್ಮಿ ಟ್ರೈನಿಂಗ್ ತಗೊಂಡ. ಅವನ ಪೋಸ್ಟಿಂಗ್ ತುಂಬಾ ಕಡೆ ಆಗ್ತಿತ್ತು. ಬಟ್ ಅವನು ತುಂಬಾ ಸಮಯ ಇದ್ದಿದ್ದು ಕಾಶ್ಮೀರದಲ್ಲೇ. ಕೆಲಸದಲ್ಲಿ ಅವನ ಪರಾಕ್ರಮ ನೋಡಿ ಅವನಿಗೆ 1993ರಲ್ಲಿ ಶೌರ್ಯ ಚಕ್ರ ಕೊಡಲಾಯಿತು. 70 ವರ್ಷದಲ್ಲಿ gujaratನಲ್ಲಿ ಶೌರ್ಯ ಚಕ್ರ ಸಿಕ್ಕಿದ್ದು ಕೇವಲ ಇಬ್ಬರಿಗೆ. ಅದರಲ್ಲಿ ನನ್ನ ಮಗನೂ ಒಬ್ಬ. ಇದು ನನಗೆ ಬಹಳ ಹೆಮ್ಮೆಯ ವಿಚಾರ.
બી ના ગણાય. આ અમારા માટે
19ನೇ ವಯಸ್ಸಿನಲ್ಲೇ ಸೇನೆ ಸೇರಿದಂತ vijay ಮೊದಲು ನಿಯೋಜನೆ ಆಗಿದ್ದೆ ಜಮ್ಮು ಕಾಶ್ಮೀರದ ಸಾಗರ್ ಮುಖಂ ಪ್ರದೇಶದಲ್ಲಿ. ಉಗ್ರರ ವಿರುದ್ಧದ ಹೋರಾಟದಲ್ಲಿ ನಿಯೋಜಿತರಾಗಿದ್ದಂತ vijay ಕರ್ತವ್ಯಕ್ಕೆ ವಿಮುಖರಾಗಲೇ ಇಲ್ಲ. ಅದು 1993ರ ಅಕ್ಟೋಬರ್ 27. Vijay ಅವರ ಬೆಟಾಲಿಯನ್ ಕಾಶ್ಮೀರ ಪ್ರದೇಶದಲ್ಲಿ ಗಡಿ ರಕ್ಷಣೆಯಲ್ಲಿ ತೊಡಗಿತ್ತು. ಪಾಕಿಸ್ತಾನದ ಗಡಿಯಿಂದ ಒಳನುಗ್ಗುವಂತ ಯಾವುದೇ ಪ್ರಯತ್ನವನ್ನು ಕೂಡ ಹಿಮ್ಮೆಟ್ಟಿಸ್ಲಿಕ್ಕೆ ಅವರೆಲ್ಲರೂ ಕೂಡ ಸರ್ವ ಸನ್ನದ್ಧರಾಗಿದ್ರು. ಅಂದೇ ಸೇನೆಯಲ್ಲಿ ಕೆಲಸ ಮಾಡ್ತಿದ್ದಂತ ಕೆಲಸಗಾರರು ಗೈರು ಹಾಜರಾಗಿದ್ರು. ಅವರನ್ನ ಹುಡುಕುವಂತೆ ಸೇನೆಯ ಮೇಲಾಧಿಕಾರಿಯಿಂದ ಬಂದಂತ ಆದೇಶವನ್ನ ಚಾಚು ತಪ್ಪದೆ ಪಾಲಿಸ್ಲಿಕ್ಕೆ ಗನ್ ಹೆಗಲಿಗೇರಿಸಿ ಹೊರಟೆ ಬಿಟ್ರು vijay.
તંગધાર નામની જગ્યા છે.
ತಗ್ಧರ್ನಲ್ಲಿ ಅವನ ಪೋಸ್ಟಿಂಗ್ ಆಗಿತ್ತು. ಒಂದಿನ ಸೇನೆಯಲ್ಲಿ ಕೆಲಸ ಮಾಡ್ತಿದ್ದ ಕೆಲಸಗಾರರು ಸಾಮಗ್ರಿಗಳನ್ನ ತರಲು ಹೋದವರು ಹಿಂದಿರುಗಲಿಲ್ಲ. ಅವರನ್ನ ಹುಡುಕುವಂತೆ ಮೇಲಾಧಿಕಾರಿಗಳಿಂದ ಆದೇಶ ಬಂತು. Vijay ಮತ್ತು ಅವನ ಮೇಲಾಧಿಕಾರಿ ಅವರನ್ನ ಹುಡುಕೋದಕ್ಕೆ ಹೊರಟ್ರು. ಅಲ್ಲಿ 40ಕ್ಕೂ ಹೆಚ್ಚು ಉಗ್ರರು ಮತ್ತು ಪಾಕಿಸ್ತಾನಿ ಸೈನಿಕರ ಜೊತೆ ಹೋರಾಡೋ ಸಂದರ್ಭ ಬಂತು. 30 ಗುಂಡೇಟು ತಗುಲಿತ್ತು ನನ್ನ ಮಗನಿಗೆ. 2 ಗುಂಡುಗಳು ಅವನ ತಲೆಗೆ ಹೊಕ್ಕಿದ್ವು. ಅಷ್ಟರಲ್ಲಾಗ್ಲೇ ನನ್ನ ಮಗ 8 ಜನ ಉಗ್ರರನ್ನ ಮುಗಿಸಿದ್ದ. ಅಲ್ಲೇ ವೀರಮರಣವನ್ನಪ್ಪಿದ್ದ.
ત્રીજી
ಯೋಧ vijay ಅವರ ಹತ್ತಿರವಿದ್ದಿದ್ದು LMG ಮತ್ತು ಅವರ ಮೇಲಧಿಕಾರಿ ಜೊತೆ ಇದ್ದಿದ್ದು ಕೇವಲ ಒಂದು ಪಿಸ್ತೂಲ್ ಮಾತ್ರ. ಪಾಕಿಸ್ತಾನದ ಕುತಂತ್ರದ ಅರಿವೇ ಇಲ್ಲದ ಅವರು ಮುಂದುವರೆದ್ರು. ಸೇನೆಯಲ್ಲಿ ಇತರ ಕೆಲಸ ಮಾಡ್ತಿದ್ದವರು ಪಾಕಿಸ್ತಾನದ ಸೈನಿಕರು ಮತ್ತು ಉಗ್ರರೊಂದಿಗೆ ಕೈಜೋಡಿಸಿದ್ದು ಗೊತ್ತಾಗಿದ್ದು ಅವರೆಲ್ಲರೂ ಕೂಡ ಒಟ್ಟಿಗೆ ಸೇರಿ ಗುಂಡಿನ ದಾಳಿಯನ್ನ ಆರಂಭಿಸಿದಾಗ ಕೆಲಸಗಾರರ ಮೇಲೆ ಕಣ್ಣಿಡುತ್ತಲೇ ಉಗ್ರರ ಮೇಲೆ ದಾಳಿ ಆರಂಭಿಸಿಯೇ ಬಿಟ್ರು ವೀರ ಯೋಧ vijay ಮತ್ತು ಅವರೊಂದಿಗಿದ್ದಂತ ಸಹೋದ್ಯೋಗಿ. ಏನಾಗುತ್ತಿದೆ ಅಂತ ಗೊತ್ತಾಗೋ ಮೊದಲೇ ಉಗ್ರರು ದಾಳಿ ನಡೆಸಿದಾಗ vijay ಜೊತೆಗಿದ್ದಂತ ಹಿರಿಯ ಸೇನಾಧಿಕಾರಿ ಹುತಾತ್ಮರಾದ್ರು. ಆದ್ರೆ vijay ಧೃತಿಗೆಡ್ಲೇ ಇಲ್ಲ. ಕಲ್ಲು ಬಂಡೆಯೊಂದರ ಹಿಂದೆ ರಕ್ಷಣೆ ಪಡೆದಂತ ಅವರು ಮರುದಾಳಿಯನ್ನ ಆರಂಭಿಸಿದ್ರು. 8 ಮಂದಿ ಉಗ್ರರನ್ನ ಚೆಂಡಾಡುವಲ್ಲಿ ಅವರು ಯಶಸ್ವಿಯಾದ್ರು. ಅವರ ಬಳಿ ಇದ್ದಂತ LMG ಮತ್ತು 2 ಗ್ರೆನೇಡ್ಗಳು ಉಗ್ರರ ಸಂಚನ್ನ ಸಂಪೂರ್ಣವಾಗಿ ನಾಶಪಡಿಸಿತು. ಆದ್ರೆ ಗುಂಡೇಟು ತಿಂದಂತ vijay ವೀರಭೂಮಿಯಿಂದ ಜೀವಂತವಾಗಿ ವಾಪಸ್ ಬರಲೇ ಇಲ್ಲ.
શહીદ વિજયભાઈ મોજીદ્રા એ મારા મોટા પપ્પા થાય છે.
Vijay ಮೋಜಿದ್ರ ನನ್ನ ದೊಡ್ಡಪ್ಪ. ನಾವು ಅವರ ಪರಾಕ್ರಮದ ಬಗ್ಗೆ ಕೇಳ್ತೀವಿ. ತುಂಬಾ ಇನ್ಸ್ಪೈರಿಂಗ್. ಅವರ ಬಗ್ಗೆ ಕೇಳ್ತಾ ಇದ್ರೆ ನನಗೂ ಕೂಡ ದೇಶಕ್ಕಾಗಿ ಏನಾದ್ರೂ ಮಾಡಬೇಕು ಅನ್ನೋ ಆಸೆ ಹುಟ್ಟತ್ತೆ.
લાગણી થઈ આવે છે.
મોજીદ્રા પરિવારની હું પુત્રવધુ છું.
ನಾನು ಮೋಜಿದ್ರಾ ಪರಿವಾರದ ಸೊಸೆ. ನಾವು ಅವನ ಎಂಗೇಜ್ಮೆಂಟ್ ಮಾಡಿದ್ವಿ. ಅದರ ಮಾರನೇ ದಿನವೇ ಅವರು ಹುತಾತ್ಮರಾದ್ರು. ನಮಗೆ ಒಂದ್ ಕಡೆ ದೊಡ್ಡ ಆಘಾತ, ಇನ್ನೊಂದ್ ಕಡೆ ದುಃಖ. ಆದ್ರೂ ಇದು ನಮ್ಮ ಕುಟುಂಬಕ್ಕೆ ಗೌರವದ ವಿಷಯ. ನನ್ ಪರಿವಾರದ ಬಗ್ಗೆ ನಂಗೆ ಹೆಮ್ಮೆ ಇದೆ.
આગલે દિવસે વિજયભાઈનો બનાવ.
Vijay ಅವರ ವಿವಾಹ ನಿಶ್ಚಿತಾರ್ಥಕ್ಕೆ ಅಹಮದಾಬಾದ್ನಲ್ಲಿ ಸಿದ್ಧತೆ ಮಾಡಿಕೊಳ್ತಾ ಇದ್ದಂತ ಕುಟುಂಬಕ್ಕೆ ಬರಸಿಡಿಲಂತೆ ಬಂದೆರಗಿದ್ದು ಹುತಾತ್ಮರಾದಂತ ಸುದ್ದಿ. ವೀರ ಯೋಧ vijay ಅವರ ತ್ಯಾಗ ಬಲಿದಾನವನ್ನ ಎಂದಿಗೂ ಮರೆಯಲಿಲ್ಲ ಭಾರತೀಯ ಸೇನೆ. ಅವರ ಬಲಿದಾನಕ್ಕೆ ಪ್ರತೀಕವಾಗಿ ಸೇನೆಯ ಶೌರ್ಯ ಚಕ್ರ ಪದಕವನ್ನ ಮರಣೋತ್ತರವಾಗಿ ನೀಡಲಾಯಿತು. ದೇಶದ ರಕ್ಷಣೆಗಾಗಿ ಹೋರಾಡಿ ಪ್ರಾಣವನ್ನೇ ಒತ್ತೆ ಇಟ್ಟಂತ vijay ಮೊಹಿಜಾದ್ರ ಅವರನ್ನ ಇಂದಿಗೂ ಕೂಡ ನೆನಪಿಸಿಕೊಳ್ಳುತ್ತೆ ಅವರ ಕುಟುಂಬ. Bureau report, news 18 Gujarat.